ಎಲ್ಲರಿಗೂ ನಮಸ್ಕಾರ. ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆಯುವಾಗ ದಾಯಾದಿ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆವಾಗ ದಾಯಾದಿ, ಬಾಳುವಾಗ ಎಲ್ಲ ಭಾಗ ಭಾಗ ಈ ಭೂಮಿ ಮೇಲೆ. ಬಾಳುವಾಗ ಎಲ್ಲ ಭಾಗ ಭಾಗ ಈ ಭೂಮಿ ಮೇಲೆ. ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆವಾಗ ದಾಯಾದಿ, ಬಾಳುವಾಗ ಎಲ್ಲ ಭಾಗ ಭಾಗ ಈ ಭೂಮಿ ಮೇಲೆ. ಬಾಳುವಾಗ ಎಲ್ಲ ಭಾಗ ಭಾಗ ಈ ಭೂಮಿ ಮೇಲೆ. ಇದರ ನಡುವೆ ನಂದು ನಿಂದು ಅವಂದು ಅನ್ನೋ ಭೇದ ಭಾವ. ಇದರ ನಡುವೆ ನಂದು ನಿಂದು ಅವಂದು ಅನ್ನೋ ಭೇದ ಭಾವ. ಅಸೂಯೇ ಈ ಅಣ್ಣ ತಮ್ಮರ ನಡುವೆ ಬೆಳೆದು ಒಂದೇ ಹೊಟ್ಟೆಯೊಳಗುಟ್ಟಿ ಬಂದೇವೆಂಬ ಮಮತೆ ಮಮಕಾರವೆಲ್ಲ ದೂರ ದೂರ. ಇದರ ನಡುವೆ ಅಣ್ಣ ತಮ್ಮರ ನಡುವೆ ನಂದು ನಿಂದು ಅವಂದು ಅನ್ನೋ ಭೇದ ಭಾವ. ಅಸೂಯೆ ಈ ಅಣ್ಣ ತಮ್ಮರ ನಡುವೆ ಬೆಳೆದು ಒಂದೇ ಹೊಟ್ಟೆಯೊಳಗುಟ್ಟಿ ಬಂದೇವೆಂಬ ಮಮತೆ ಮಮಕಾರವೆಲ್ಲ ದೂರ ದೂರ. ಇಂಥ ಭೇದ ಭಾವ ತಳೆದು ಬೆಳೆದು ಹುಟ್ಟಿ ಬರುವ ಅಣ್ಣ ತಮ್ಮರ ನಡುವೆ ಈ ಮಮತೆ ಮಮಕಾರವ್ಯಾತಕೆ? ಈ ಅಣ್ಣ ತಮ್ಮರೆಂಬ ನಡುವೆ ಅನುಬಂಧದ ಸಂಬಂಧದ ಅನುಕರುಣೆಗಳೆಲ್ಲ ಯಾತಕೆ? ಈ ಅಣ್ಣ ತಮ್ಮರೆಂಬ ಈ ಅನುಬಂಧದ ಸಂಬಂಧ ಅನುಕರುಣೆಗಳೆಲ್ಲ ಬರಿ ಸುಳ್ಳೇ ಬಗಳೇ ಈ ಅಣ್ಣ ತಮ್ಮರೆಂಬ ದಾಯಾದಿ ಅನ್ನೋ ಎಲ್ಲರೊಳಗೆ.
ಈ ಜಗದೊಳಗೆ ಈ ಬರಿ ಸುಳ್ಳೇ ಬಗಳೆ ಈ ಅಣ್ಣ ತಮ್ಮರೆಂಬ ದಾಯಾದಿ ಎಲ್ಲರೊಳಗೆ. ಈ ಅಣ್ಣ ತಮ್ಮರೆಂಬ ದಾಯಾದಿ ಅನ್ನೋ ಎಲ್ಲರೊಳಗೆ. ಈ ಮಮತೆ ಮಮಕಾರ ಸಂಬಂಧ ಅನುಬಂಧದ ಅನು ಅನುಕರುಣೆಗಳೆಲ್ಲ ಬರಿ ಸುಳ್ಳು ಬೊಗಳೆ ಈ ಜಗದ ಅಣ್ಣ ತಮ್ಮಂದಿರೆಲ್ಲರೊಳಗೆ. ಈ ಅಣ್ಣ ತಮ್ಮರ ನಡುವಿನ ಅನುಬಂಧದ ಸಂಬಂಧ ಅನುಕರುಣೆಗಳೆಲ್ಲ ಬರಿ ಸುಳ್ಳು ಬೊಗಳೆ ಈ ಜಗದ ಅಣ್ಣ ತಮ್ಮರೆಲ್ಲರೊಳಗೆ. ಬರಿ ಸುಳ್ಳು ಬೊಗಳೆ ಎಲ್ಲ ಅಣ್ಣ ತಮ್ಮಂದಿರೆಲ್ಲರೊಳಗೆ. ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆವಾಗ ದಯಾದಿ, ಬಾಳುವಾಗ ಎಲ್ಲ ಭಾಗ ಭಾಗ ಈ ಭೂಮಿ ಮೇಲೆ. ಇದರ ನಡುವೆ ನಂದು ನಿಂದು ಅವಂದು ಅನ್ನೋ ಭೇದ ಭಾವ ಅಸೂಯೆ ಈ ಅಣ್ಣ ತಮ್ಮರ ನಡುವೆ ಬೆಳೆದು ಒಂದೇ ಹೊಟ್ಟೆಯೊಳಗುಟ್ಟಿ ಬಂದೇವೆಂಬ ಮಮತೆ ಮಮಕಾರವೆಲ್ಲ ದೂರ ದೂರ. ಒಂದೇ ಹೊಟ್ಟೆಯೊಳಗುಟ್ಟಿ ಬಂದೇವೆಂಬ ಮಮತೆ ಮಮಕಾರವೆಲ್ಲ ದೂರ ದೂರ. ಈ ಅಣ್ಣ ತಮ್ಮರ ನಡುವೆ ಒಂದೇ ಹೊಟ್ಟೆಯೊಳಗೆ ಹುಟ್ಟಿ ಬಂದೇವೆಂಬ ಮಮತೆ ಮಮಕಾರವೆಲ್ಲ ದೂರ ದೂರ.